ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಲೈಫ್ ಲೈನ್ ಆಸ್ಪತ್ರೆ ಅಲ್ಲಾನ ನಾಮ ಸ್ಮರಣೆ ಮಾಡಿ ಹಾಗೂ ಕುರಾನ್ ಪಠಿಸಿ ಹಿರಿಯರ ಸಮ್ಮುಖದಲ್ಲಿ ಲೈಫ್ ಲೈನ್ ಆಸ್ಪತ್ರೆ ಪುನರ್ ಆರಂಭಿಸಲಾಯಿತು. ಹುಕ್ಕೇರಿ ನಗರದಲ್ಲಿ ಲೈಫ್ ಲೈನ್ ಆಸ್ಪತ್ರೆಯ ಬಗ್ಗೆ ಕೆಲವು ಸುಳ್ಳು ಮಾಹಿತಿಗಳು ಹಬ್ಬಿ ದವಾಖಾನೆಯನ್ನು ಮುಚ್ಚಲಾಗಿತ್ತು. ಅಧಿಕಾರಿಗಳು ಮಾಹಿತಿ ಕಲೆಹಾಕಿ ಕೋರ್ಟ್ ಮುಖಾಂತರ ದೋಷ ಮುಕ್ತವಾಗಿ ಲೈಫ್ ಲೈನ್ ಆಸ್ಪತ್ರೆ ಪುನರಾರಂಭವಾಗಿದೆ ಎಂದು ಡಾಕ್ಟರ್ ಹರ್ಷದ್ ಅಯೋಬ್ ಮಕಾಂದಾರ್ ಹೇಳಿದರು. ಸುಸಜ್ಜಿತ ಕೊಠಡಿ ಹಾಗೂ ಎಲ್ಲ ಸೌಲಭ್ಯವುಳ್ಳ ಆಸ್ಪತ್ರೆ ನಮ್ಮದಾಗಿರುತ್ತದೆ ಹಾಗೂ ಯಾವುದೇ ವದಂತಿಗೆ ಕಿವಿಗೊಡದೆ ಇನ್ನು ಮುಂದೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೆಸಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ನಜೀರ್ ಅಹ್ಮದ್ ಮೋಮಿನ್ ದಾದಾ, ಇರ್ಷಾದ್ ಮುಖಾಸಿ, ಸಲೀಂ ನದಾಫ್, ಇರ್ಫಾನ್ ಬಿಜಾಪುರೆ, ಮುಲ್ಲಾ ಸರ್, ಹವಾಲ್ದಾರ್ ಸರ್, ಅನೀಸ್ ಒಂಟಮೂರಿ, ಜಹೀರ್ ಅಬ್ಬಾಸ್ ವಕೀಲರು ಬೆಳಗಾವಿ, ಡಾಕ್ಟರ್ ಯಾಸಿನ್ ನಾಯಕವಾಡಿ, ಸಮಾಜ ಸೇವಕರಾದ ಜಿತೇಂದ್ರ ರಜಪೂತ, ಮೀರಾ ಸಾಬ್ ಜಮಾದಾರ್, ಮೊಹಮ್ಮದ್ ಇಸಾಕ್ ಮಾಕಂದಾರ್, ಡಾಕ್ಟರ್ ಉಬೇದ್ ನಯಾಗರ್, ಶ್ರೀ ವಿಜಯ್ ರವದಿ, ಶ್ರೀ ರವಿ ಕರಾಳೆ, ಡಾಕ್ಟರ್ ರವಿ ಬಿ ಕಾಂಬಳೆ, ಶ್ರೀ ರಮೇಶ್ ತಳವಾರ್, ಶಿವಾಜಿ ಎನ್ ಬಾಳೇಶ್ಕೋಳ, ಮೊಹಮ್ಮದ್ ಅರೀಫಾ ಪಠಾನ್, ವಿವಿಧ ಗ್ರಾಮದ ಜನರು ಹಾಗೂ ಸ್ಥಳೀಯ ಜನರು, ಮುಖಂಡರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಅರೀಫ್ ಪಠಾನ್, CL9 Kannada news, Hukkeri.
काफ़ी है। जो सच है, जो झूठ है, वो न्याय की मंदिर में तय होगा और न्याय जहाँ मिलना है, जिसको मिलना है, वो इंशाअल्लाह मिल के रहेगा।
ಅವರ ಡಾಕ್ಟರ್ ಮಕಾಂದಾರ್ ಅವರ ಹಿತೈಷಿಗಳು, ಮುಸ್ಲಿಂ ಬಾಂಧವರು, ಅವರ ಇಡೀ ಓಣಿಯ ಹಾಜಿಗಳು, ಅವರ ಮುಖ್ಯ ಅತಿಥಿಗಳು, ಅವರಿಗೆ ನಾನು ಮಕಾಂದಾರ್ ಡಾಕ್ಟರ್ ಕಡೆಯಿಂದ ಬಂದದ್ದಕ್ಕೆ, ಶ್ರಮಪಟ್ಟು ಈ ಫಂಕ್ಷನ್ಗೆ ಶೋಭೆ ತಂದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎರಡನೇದಾಗಿ, ಡಾಕ್ಟರ್ ಮಕಾಂದಾರ್ ಅವರು ಶ್ರಮಪಟ್ಟು ತನ್ನ ಡಿಗ್ರಿಯನ್ನು ತೆಗೆದುಕೊಂಡು ಪ್ರಾರಂಭ ಮಾಡುವ ಕಾಲದಾಗ ಕೆಲವೊಂದು ನ್ಯೂನತೆಗಳು ಆಗಿರಬಹುದು. ಆದರೆ ಅವರು ಒಳ್ಳೆಯ ಸೇವೆಯನ್ನು ಸಲ್ಲಿಸಿ ಬಡವರಿಗೆ ಒಳ್ಳೆಯ ಹಸ್ತವನ್ನು ಕೊಟ್ಟು ತನ್ನ ದವಾಖಾನೆ ಹೆಸರನ್ನು ಮುಂದೆ ತಂದು, ಕೆಲವೊಂದು ವಿಘ್ನಗಳ ಸಲುವಾಗಿ ಅವರಿಗೆ ದೇವರು ಅವ್ರ ಪರೀಕ್ಷಾ ಮಾಡಿ ಪುನರ್ ಅವರಿಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ದೇವರಿಗೆ ಅವರು ನೆನೆಸಬೇಕು. ಮತ್ತು ಇದು ಭಾಳ ಹೇಳೋದ್ರೊಳಗೆ ಏನು ಅರ್ಥ ಇಲ್ಲ. ಅವರು ತನ್ನ ಆತ್ಮವಿಶ್ವಾಸದಿಂದ ತನಗೆ ಏನು ಧೈರ್ಯ ಇದೆಯಲ್ಲ ಅಷ್ಟೇ ಸೇವೆ ಮಾಡಬೇಕು ವಿನಃ ಅದಕ್ಕೆ ಅತಿಶಯ ಆಗಬಾರ್ದು, ಯಾರ್ದು ತಂಟೆ ತಕರಾರು ಬರಬಾರ್ದಾಗ ಅವರ ಸೇವೆ ಸಲ್ಲಿಸಿ ಅವರ ತಂದೆ ತಾಯಿಯವರು ಮಾಡಿದ ದುವಾವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿ ನಾನು ಅವರಿಗೆ ಕೇಳಿಕೊಳ್ಳುತ್ತೇನೆ. जालिम ज़माना है, क्या खूब हंस रहा है, वो एक वक्त था। डॉक्टर साहब, उम्मीदों को मत छोड़ना। वक्त तुम्हारा कमज़ोर था, लेकिन तुम्हारा रब कमज़ोर नहीं। मैं ज़्यादा बोलना नहीं चाहता, बहुत सारे लोग बोलने वाले हैं। अल्लाह उनको कामयाबी अता कर दे, माँ बाप की दुआ उनको हमेशा रहने दे और उनकी खिदमत का सिला उनको मिलने दे। अल्लाह कामयाबी के रास्ते पर लेकर जाते।
ಇದು ಏಕೈಕ ಯಾವುದೇ ಒಂದು ಕಾರಣ, ಒಂದು ಕೆಟ್ಟ ಗಳಿಗೆಯ ಒಂದು ಸಮಯದಲ್ಲಿ ಇಲ್ಲಿ ಬರುವಂಥ ರೋಗಿಗಳಿಗೆ ತೊಂದರೆ ಆಯಿತು ಇಲ್ಲಿಯವರೆಗೆ. ಬಟ್ ಇವಾಗ ದೇವರ ಆಶೀರ್ವಾದದಿಂದ ಮರಳಿ ಪ್ರಾರಂಭವಾಗಿದೆ. ನಾನು ಡಾಕ್ಟರ್ ಸಾಹೇಬರಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ. ಸತ್ಯ ಯಾವಾಗಲೂ ಸತ್ಯ, ಸತ್ಯ ಅಂದು ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರು ಮರಳಿ ಪ್ರಾರಂಭ ಇವತ್ತು ಮಾಡಿದಾರಂದ್ರೆ ಸತ್ಯಕ್ಕ ಮೂಲ ಕಾರಣ. ಮುಂದೊಂದು ದಿನ ಈ ಆಸ್ಪತ್ರೆ ಒಂದು ದೊಡ್ಡ ಮಟ್ಟದಾಗಿ ಈ ನಮ್ಮ ಪಟ್ಟಣದಾಗ ಬೆಳವಣಿಗೆ ಹೊಂದತೈತಿ ಅಂತ ನನ್ನೊಂದು ಆಸೆ ಇದೆ. ಮತ್ತು ಇಲ್ಲಿ ಬರುವಂಥ ರೋಗಿಗಳನ್ನು ಸ್ವತಃ ನಾನು ನ್ಯೂಸ್ ಮಾಡುವ ಹೊತ್ನ್ಯಾಗ ನ್ಯೂಸ್ ಮಾಡ್ಕೊಂಡು ಇಲ್ಲಿಂದ ಹೊರಗೆ ಹೋದ ನಂತರ, ಸರ್ ಈ ಕಡೆ ಯಾಕೆ ಹೋಗಿದ್ರಿ ಅಂದ ಕೂಡಲೇ ಲೈಫ್ ಲೈನ್ ಆಸ್ಪತ್ರೆ ಬಗ್ಗೆ ಸ್ವಲ್ಪ ನ್ಯೂಸ್ ಮಾಡೋ ಹೊತ್ರಿ, ಅದಕ್ಕಾಗಿ ನಾವು ಹೋಗಿದ್ವಿ ಅಂತ ಅಂದಕ್ಕಾಗಿ ಅವರೊಂದು ಮಾತಂದ್ರೆ, ಸರ್ ಅವರ ಡಾಕ್ಟರ್ಗಳು ಭಾಳ ಒಳ್ಳೆಯವರು ರೀ ಸರ್, ಕೆಲವೊಂದು ಜನ ಬಡವರಿಗೆ ದುಡ್ಡು ಇಲ್ಲಂದ್ರೂ ಟ್ರೀಟ್ಮೆಂಟ್ ಕೊಟ್ಟಾರ, ಅವ್ರಿಗಿಂತ ಅನ್ಯಾಯ ಆಗಬಾರ್ದಿತ್ತು. ಬಟ್ ಏನೋ ಒಂದು ಕಾರಣಕ್ಕಾಗಿ ಆಗೈತೆ ಸರ್ ಈ ಘಟನಾ, ಬಟ್ ನಮಗೂ ಭಾಳ ದುಃಖ ಆಗೈತಿ ಅನ್ನೋ ಮಾತುಗಳನ್ನು ಹೇಳಿದರು. ಡಾಕ್ಟರ್ ಸಾಹೇಬರು ಭಾಳಷ್ಟು ಕಷ್ಟಪಟ್ಟು ಇವತ್ತು ಆಸ್ಪತ್ರೆಯನ್ನು ಮರಳಿ ಉದ್ಘಾಟನೆ ಮಾಡಿದ್ದಾರೆ. ಈ ನಮ್ಮ ಭಾಗದ ಎಲ್ಲ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದೊಂದು ನಮ್ಮ ಆಶಯ ವ್ಯಕ್ತಪಡಿಸ್ತಾ ಇದ್ದೀನಿ. ತಾವುಗಳು ಕೂಡ ಈ ಆಸ್ಪತ್ರೆಯ ಸೌಕರ್ಯಗಳನ್ನು ಪಡೆದುಕೊಳ್ಬೇಕಂತ ಕೇಳಿಕೊಳ್ತೇನೆ. ಒಂದೆರಡು ಮಾತು ಮಾತಾಡಿ ಕೊಟ್ಟಿದ್ದಕ್ಕಾಗಿ ತಮ್ಮನ್ನು ಧನ್ಯವಾದ.
ಇವತ್ತಿನ ದಿವಸ ಒಂದು ಹೊಸ ಅಧ್ಯಯನ ನಮ್ಮ ಅರ್ಷದ್ ಮಕಾಂದರ್ ಅವರಿಗೆ ಓಪನ್ ಆಗಿದೆ ಅಂತ ನಾ ಈ ಸಮಯದಲ್ಲಿ ಹೇಳಲು ಬಯಸುತ್ತೇನೆ. ಏನೋ ಒಂದು ಕೆಟ್ಟ ಗಳಿಗೆ ಬಂದಿತ್ತು. ಇವತ್ತು ಬಿಸಿಲೈತಿ, ನಾಳೆ ಮಳೆ ಬರೋದು, ನಾಡ್ದು ಥಂಡಿ ಬರೋದು, ಕಾಲಮಾನ ಯಾವಾಗಲೂ ಚೇಂಜ್ ಆಗ್ತಿರ್ತೈತಿ. ಯಾವಾಗ ಕಾಲ ಚೇಂಜ್ ಆಗ್ತೈತಿ ಆವಾಗ ನಾವು ಚೇಂಜ್ ಆಗಬೇಕು. ದೇವರು ಒಂದು ಕೆಟ್ಟ ಗಳಿಗೆ ಕೊಟ್ಟಿದ್ದ, ಮತ್ತು ಅದನ್ನು ದೇವರು ಇವತ್ತು ಒಂದು ಒಳ್ಳೆಯ ಗಳಿಗೆನೂ ಕೊಟ್ಟಾನ. ಈ ಸಂದರ್ಭದಾಗ ನಾ ಭಾಳಷ್ಟು ಏನು ಹೇಳಂಗಿಲ್ಲ. ನಾ ಒಂದೇ ಎಕ್ಸಾಂಪಲ್ ಹೇಳ್ತೀನಿ. ಮೊದಲು ನಮ್ಮ ಮನೆ ಅಂದ್ರೆ ಒಂಟಮೂರಿ ವಕೀಲರ ಮನೆ ಅಂತೇಳಿ ಇವ್ರ ಮನೆ ಐತಂತ ನೋಟಿಫೈ ಮಾಡ್ತಿದ್ರು. ಯಾವಾಗ ಇದು ಲೈಫ್ ಲೈನ್ ಹಾಸ್ಪಿಟಲ್ ಸ್ಟಾರ್ಟ್ ಆತ್ಲ, ಒಂಟಮೂರಿ ವಕೀಲರ ಮನೆ ಎಲ್ಲಿ ಐತೆ ಕೇಳಿದ್ರೆ ಲೈಫ್ ಲೈನ್ ಹಾಸ್ಪಿಟಲ್ ಬಾಜುಕ್ ಐತೆ ಅಂತ ಹೇಳ್ತಾರೆ. ಅಂದ್ರೆ ಅಂಥದ್ದು ಒಂದು ನೋಬೆಲ್ ಪ್ರೊಫೆಷನ್ ನಿಮ್ಗೆ ದೇವ್ರು ಕೊಟ್ಟಾನ. ನೀವು ನೋಬೆಲ್ ಪ್ರೊಫೆಷನ್ದಾಗ ಅದೀರಿ, ನಾವು ನೋಬೆಲ್ ಪ್ರೊಫೆಷನ್ದಾಗ ಅದೇವು. ನಮ್ಮದು ಉದ್ದೇಶ ಅಂದ್ರೆ ಏನ? ಒಬ್ಬರ ಒಂದು ಸಮಾಜದ ಸೇವೆ ಮಾಡೋದನ್ನ ನಮ್ಮ ಆದ್ಯವಾದ ಕರ್ತವ್ಯ ಐತಿ.
ಮಕಾಂದಾರ್ ಕುಟುಂಬದ ಎಲ್ಲ ಸದಸ್ಯರೇ, ಹರ್ಷ ಡಾಕ್ಟರ್ ಅವರೇ, ಇಲ್ಲಿ ಸೇರಿದಂಥ ಎಲ್ಲ ಆತ್ಮೀಯ ಮಿತ್ರ ಬಂಧು ಭಗಿನಿಯರೇ, ವೈದ್ಯಕೀಯ ಪ್ರೊಫೆಷನ್ ಅಂದ್ರೆ ಸಮಾಜದೊಳಗೆ ಬಹಳ ಅವಶ್ಯಕ ಸೇವೆ, ಮಾನವನ ಬದುಕಿಗಾಗಿ ಅವಶ್ಯಕ ಹಾಗೂ ಸದೃಢ ರೀತಿಯಿಂದ ಈ ಸಮಾಜದೊಳಗೆ ನಾವು ನಡೆದಾಡಬೇಕು. ಸಮಾಜ ಸದೃಢ ಇರಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿ ಸದೃಢವಾಗಿ ಆರೋಗ್ಯವಾಗಿ ಇರತಕ್ಕಂಥದ್ದು ಅವಶ್ಯಕತೆ ಇದೆ. ಅಂಥ ಒಂದು ಸಮಯದಲ್ಲಿ ಎಲ್ಲಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ನಮಗೆ ನೆನಪಾಗೋದು ವೈದ್ಯಕೀಯ ಸೇವೆನ. ಹಾಗಾಗಿ ಈ ಒಂದು ಸೇವೆ ಸಮಾಜದಲ್ಲಿ ಬಹಳ ಮಹತ್ತರವಾದದ್ದು ಸೇವೆ. ತಿದ್ದುಪಡಿ ಮಾಡಿಕೊಂಡ ಸದೃಢ ಸಮಾಜದೊಳಗೆ ನಾವೆಲ್ಲರೂ ಕೂಡಿ ಸದೃಢವಾಗಿ ಬದುಕಬೇಕು. ಎಲ್ಲರೂ ಸಲುವಾಗಿ ಎಲ್ಲರೂ ಅದೇವಿ. ಹಂಗೆ ಪ್ರೀತಿ ವಿಶ್ವಾಸ ನಮ್ಮದು ಅವ್ರ ಮೇಲೆ ಬೇಕು. ಅವರು ನಮ್ಮನ್ನು ಅದೇ ರೀತಿಯಾಗಿ ಕಾಣಿ ಸೇವೆ ಮಾಡುವಂಥದ್ದು ಆಗಲಿ. ಈ ಒಂದು ಸೇವೆ ಮುಂದಿನ ದಿನಮಾನದಲ್ಲಿ ಎಲ್ಲರಿಗೂ ಲಭಿಸಲಿ, ಪ್ರೀತಿ ವಿಶ್ವಾಸ ಹೆಚ್ಚು ಬೆಳೀಲಿ. ಮತ್ತು ಈ ಸೇವೆ ಹುಕ್ಕೇರಿಗೆ ಒಂದು ವಿಶೇಷ ರೂಪದ ಸೇವೆಯಾಗಿ ಲೈಫ್ ಲಾಂಗ್ ಅಂತ ಏನು ಹಾಕಿದ್ರಿ, ಅದು ನಿಜವಾಗಿಯೂ ಜೀವನದ ಒಂದು ದೊಡ್ಡ ಮಾರ್ಗದರ್ಶಕವಾಗಿ ಆಗಲಿ ಅಂಥೇಳಿ, ಈ ಸಂಸ್ಥೆ ಆಗಲಿ ಅಂತ, ಬೆಳೀಲಿ ಅಂಥೇಳಿ ಆಶಿಸುತ್ತಾ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ಲ ಶುಭ ಹಾರೈಸುತ್ತಾ, ಅವರಿಂದ ನಮಗೂ ಎಲ್ಲರಿಗೂ ಆರೋಗ್ಯ ಲಭಿಸಲಿ ಅಂತ ಹೇಳಿ ಶುಭ ಹಾರೈಸುತ್ತಾ, ದೇವರಲ್ಲಿ ಪ್ರಾರ್ಥಿಸುತ್ತಾ, ನನಗೆ ಇವತ್ತು ಇಲ್ಲಿ ಕರೆದ ಒಂದೆರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ವಿಶೇಷ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಒಂದೆರಡು ಮಾತು.